ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಬಹಳಷ್ಟು ಶ್ರೀಕೃಷ್ಣನ ದೇವಸ್ಥಾನಗಳಿವೆ. ಅವುಗಳಲ್ಲಿ ಕೆಲವು ಪ್ರಮುಖ ಕೃಷ್ಣ ದೇವಾಲಯಗಳಿವೆ. ವಿಷ್ಣು ದೇವನ ಎಂಟನೇ ಅವತಾರವೇ ಶ್ರೀಕೃಷ್ಣ. ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಇದೇ ಆಗಸ್ಟ್ ಹದಿನಾರರಂದು ಆಚರಿಸಲಾಯಿತು. ಶ್ರೀಕೃಷ್ಣನ ಜನನವನ್ನು ಕೇವಲ ನಾವು ಭಾರತೀಯರು ಮಾತ್ರವಲ್ಲದೆ ವಿದೇಶಿಯರು ಕೂಡ ಕೃಷ್ಣನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೆ. ಶ್ರೀಕೃಷ್ಣನಿಗೆ ಮೀಸಲಾಗಿರುವ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಬೇಕೆಂದು ಹಲವಾರು ಶ್ರೀಕೃಷ್ಣನ ಭಕ್ತರ ಬಯಕೆಯೂ ಕೂಡ ಆಗಿರುತ್ತದೆ. ಕಾರಾಗೃಹದಲ್ಲಿ ಹುಟ್ಟಿ ಗೋಕುಲದಲ್ಲಿ ಬಾಲ್ಯವನ್ನು ಕಳೆದು ಮಥುರಾದಲ್ಲಿ ತನ್ನ ಯೌವನವನ್ನು ಕಳೆದು ಭಗವದ್ಗೀತೆ ಎನ್ನುವ ಮಹಾಕಾವ್ಯ ಗ್ರಂಥವನ್ನು ನೀಡಿದ ದೈವ ಸಂಭೂತ ಶ್ರೀಕೃಷ್ಣ. ನಮ್ಮ ಭಾರತದ ಅನೇಕ ಮಂದಿರಗಳಲ್ಲಿ ಕೃಷ್ಣನ ಮಹಿಮೆ ಕೀರ್ತನೆ ಕೇಳಬಹುದು. ನಮ್ಮ ಭಾರತದಲ್ಲಿರುವ ಪ್ರಸಿದ್ಧ ಕೃಷ್ಣ ದೇವಾಲಯಗಳು ಯಾವುವು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ಕರ್ನಾಟಕದ ಬೆಂಗಳೂರು ನಗರದಲ್ಲಿ ನೆಲೆಸಿರುವ ಇಸ್ಕಾನ್ ದೇವಾಲಯವು ಶ್ರೀಕೃಷ್ಣನ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದು. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಶಂಕರ ದಯಾಳ್ ಶರ್ಮಾ ಇದನ್ನು ಉದ್ಘಾಟಿಸಿದರು. ಇದು ಭಾರತದ ಅತ್ಯಂತ ದೊಡ್ಡದಾದ ಶ್ರೀಕೃಷ್ಣನ ದೇವಾಲಯವಾಗಿದೆ. ದೆಹಲಿಯಲ್ಲಿರುವ ರಾಜಸ್ಥಾನಿ ದೇವಾಲಯವನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ತೆರೆಯಲಾಯಿತು. ಭಾರತದ ಪ್ರಸಿದ್ಧ ಶ್ರೀಕೃಷ್ಣ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಸ್ನೇಹಿತರೆ, ಕೇರಳದ ಗುರುವಾಯೂರು ಪಟ್ಟಣದಲ್ಲಿ ನೆಲೆಗೊಂಡಿರುವ ಗುರುವಾಯೂರು ಶ್ರೀಕೃಷ್ಣ ದೇವಸ್ಥಾನ ದಕ್ಷಿಣ ಭಾರತದಲ್ಲಿರುವ ಕೃಷ್ಣನ ಅತ್ಯಂತ ಪೂಜ್ಯ ದೇವಾಲಯಗಳಲ್ಲಿ ಒಂದು. ಇಲ್ಲಿ ಕೃಷ್ಣನನ್ನು ಬಾಲಕನ ರೂಪದಲ್ಲಿ ಪೂಜಿಸಲಾಗುತ್ತದೆ. ಎಂದರೆ ದೇವರ ವಿಗ್ರಹವನ್ನು ನಾಲ್ಕು ಕೈಗಳಿಂದ ಅಲಂಕರಿಸಲಾಗಿದೆ. ಉತ್ತರ ಪ್ರದೇಶದ ಬೃಂದಾವನದಲ್ಲಿ ನೆಲೆಸಿರುವ ಕೃಷ್ಣ ಬಲರಾಮ ಮಂದಿರ ಎಂದೇ ಕರೆಯುವ ಇಸ್ಕಾನ್ ಬೃಂದಾವನ ದೇವಸ್ಥಾನವಿದೆ. ಈ ದೇವಾಲಯಕ್ಕೆ ಕೃಷ್ಣನ ಭಕ್ತರು ಅಪಾರ ಸಂಖ್ಯೆಯಲ್ಲಿ ಭೇಟಿ ನೀಡುತ್ತಾರೆ. ಸ್ನೇಹಿತರೆ, ಬೃಂದಾವನದ ಮತ್ತೊಂದು ಪೂಜನೀಯ ದೇವಸ್ಥಾನವೆಂದರೆ ಅದು ಬಂಕೆ ಬಿಹಾರಿ ಮಂದಿರ. ಶ್ರೀಕೃಷ್ಣ ಬಂಕೆ ಬಿಹಾರಿ ಮಂದಿರವು ಮಥುರಾ ಜಿಲ್ಲೆಯ ಪವಿತ್ರ ನಗರವಾದ ಬೃಂದಾವನದಲ್ಲಿದೆ. ಈ ಸುಂದರ ದೇವಾಲಯವನ್ನು ರಾಜಸ್ಥಾನಿ ಶೈಲಿಯಲ್ಲಿ ನಿರ್ಮಿಸಲಾಗಿದೆ.
ರಾಜಸ್ಥಾನದ ನಾಥದ್ವಾರದಲ್ಲಿ ಶ್ರೀ ನಾಥಾಜಿ ದೇವಾಲಯವಿದೆ. ಈ ದೇವಾಲಯವು ಶ್ರೀಕೃಷ್ಣನ ಅವತಾರಗಳಲ್ಲಿ ಒಂದು ಎನ್ನಲಾಗಿದೆ. ಭಾರತದ ಪ್ರಸಿದ್ಧ ಕೃಷ್ಣ ದೇವಾಲಯಗಳಲ್ಲಿ ಇದು ಒಂದು. ಸ್ನೇಹಿತರೆ, ಶ್ರೀಕೃಷ್ಣನ ಈ ದ್ವಾರಕಾಧೀಶ ದೇವಾಲಯವನ್ನು ಮಥುರಾದ ಅತ್ಯಂತ ಪವಿತ್ರ ದೇವಾಲಯಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ನಿರ್ಮಿಸಲಾಗಿರುವ ಈ ದೇವಾಲಯವು ಶ್ರೀಕೃಷ್ಣನನ್ನು ನೋಡಲು ದೇಶ ವಿದೇಶದಿಂದ ಭಕ್ತರು ಬರುತ್ತಾರೆ. ಗುವಾಹಟಿಯಲ್ಲಿ ಪ್ರಸಿದ್ಧ ಇಸ್ಕಾನ್ ದೇವಾಲಯವಿದೆ. ಇದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರಿಂದ ಸ್ಥಾಪಿಸಲ್ಪಟ್ಟಿತು. ಸ್ನೇಹಿತರೆ, ದ್ವಾರಕಾದ ಅತ್ಯಂತ ಪ್ರಸಿದ್ಧವಾದ ದೇವಾಲಯಗಳಲ್ಲಿ ದ್ವಾರಕಾಧೀಶ ದೇವಾಲಯವೂ ಒಂದು. ಇದನ್ನು ಜಗತ್ ಮಂದಿರ ಎಂದು ಕೂಡ ಕರೆಯುತ್ತಾರೆ. ಎರಡ್ ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದಾದ ಈ ಆಲಯದ ವಾಸ್ತುಶಿಲ್ಪವನ್ನು ವಜ್ರನಾಭರು ನಿರ್ಮಿಸಿದರು ಎಂದು ಹೇಳುತ್ತಾರೆ. ತಿರುಪತಿ ನಗರದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯವಿದೆ. ಇದು ಶ್ರೀಕೃಷ್ಣನಿಗೆ ಸಮರ್ಪಿತವಾದ ದೇವಾಲಯ. ಸ್ನೇಹಿತರೆ, ಕರ್ನಾಟಕದ ಉಡುಪಿಯಲ್ಲಿರುವ ಶ್ರೀಕೃಷ್ಣ ಮಂದಿರವನ್ನು ಹದಿಮೂರನೇ ಶತಮಾನದಲ್ಲಿ ಶ್ರೀ ಮಧ್ವಾಚಾರ್ಯರು ನಿರ್ಮಿಸಿದರು. ಇಲ್ಲಿ ಕೃಷ್ಣನು ಕನಕನ ಕಿಂಡಿಯ ಮೂಲಕ ಭಕ್ತರಿಗೆ ದರ್ಶನ ಕೊಡುತ್ತಾರೆ. ಇದು ಭಾರತದ ಪ್ರಮುಖ ಶ್ರೀಕೃಷ್ಣ ದೇವಾಲಯಗಳಲ್ಲಿ ಕೂಡ ಒಂದು.